ಮೇಡಮ್ ಹೇಳಿ, ಇವತ್ತು ಗವಿಗಂಗಾಧರೇಶ್ವರ ದೇವಸ್ಥಾನಕ್ಕೆ ಬಂದಿರಾ ಸಂಕ್ರಾಂತಿ ಪ್ರಯುಕ್ತ. ಪ್ರತಿ ವರ್ಷ ಬರ್ತೀರಾ, ಯಾವ ರೀತಿ ಹೇಳಿ?
ಹೌದು ಮೇಡಮ್, ಪ್ರತಿ ವರ್ಷ ಬರ್ತೀವಿ. ತುಂಬ ರಶ್ಶು. ಬೆಳಿಗ್ಗೆ ಆರು ಗಂಟೆಯಿಂದ ಸಾಯಂಕಾಲವರೆಗೂ ದರ್ಶನ ಇದೆ. ತುಂಬ ಚೆನ್ನಾಗಿದೆ. ವರ್ಷ ವರ್ಷ ತುಂಬ ಚೆನ್ನಾಗಿ ಮಾಡ್ತಾರೆ. ನಾವು ವರ್ಷ ವರ್ಷವೂ ಬರ್ತೀನಿ. ಫುಲ್ ಎಕ್ಸ್ಪೀರಿಯೆನ್ಸು. ತಲೆಮಾರಿನಿಂದ ನಡೆದು ಬಂದಿರೋವಂಥ ದೇವಸ್ಥಾನ. ಇಲ್ಲಿ ದೇವರು ಸತ್ಯವಾಗಿದ್ದಾನೆ ಅಂತ ಗ್ಯಾರಂಟಿ ಇದೆ. ನಾವು ಅಂದ್ಕೊಂಡಿರೋದೆಲ್ಲ ನಿಜ ಆಗುತ್ತೆ. ಮನ್ಸಲ್ಲಿ ಏನೇ ಅಂದ್ಕೊಂಡ್ರು ನಿಜ ಆಗುತ್ತೆ, ಅದು ಗ್ಯಾರಂಟಿ. ಎಲ್ಲರೂ ಬರ್ತಾರೆ, ನಾವು ಬಂದಿದ್ದೀವಿ ಮೇಡಮ್. ಅಭಿಷೇಕಕ್ಕೆಲ್ಲ ಕೊಟ್ಟಿದ್ದೀವಿ. ನಾವು ಅಂದ್ಕೊಂಡಿರೋದು ನಿಜ ಆಗುತ್ತೆ ಅಂತ ನಂಬಿಕೆ ಮೇಡಮ್.
ಸೊ ಸಂಕ್ರಾಂತಿ ಹಬ್ಬ ಪ್ರಯುಕ್ತ ಬಂದಿದೆ, ದರ್ಶನ ಎಲ್ಲ ಹೇಗೆ ನಡೀತು, ಆ, ಹಾಗೆ ಅಲಂಕಾರ ಎಲ್ಲ ಹೇಗೆ?
ತುಂಬ ಚೆನ್ನಾಗಿ ಮಾಡಿದ್ದಾರೆ ದೇವ್ರ ದರ್ಶನ ಎಲ್ಲ. ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ಅದು ನೋಡೋದಕ್ಕೆ ಅಂತಲೇ ತುಂಬ ಜನ ದೂರದಿಂದ ಎಲ್ಲ ಬರ್ತಾರೆ. ನಾವು ಅದಕ್ಕೆ ಬಂದಿದ್ದೀವಿ. ಆದರೆ ಮ ಅಲ್ಲಿ ಮ ದೇವರ ಹಿಂದೆ ದೇವಸ್ಥಾನದ ಒಳಗಡೆಯಿಂದ ಬಿಡ್ತಾರೆ. ದೇವ್ರ ದರ್ಶನ ಕ್ಲೀನಾಗಿ ದೇವ್ರ ದರ್ಶನ ಆಗುತ್ತೆ. ತುಂಬ ಆಸೆ ಆಗುತ್ತೆ, ಇಷ್ಟ ಆಯಿತು, ಒಳ್ಳೆಯದು ಆಗುತ್ತೆ ಮೇಡಮ್.
ತಮ್ಮ ಹೆಸರು ಹೇಳಿ.
ತಮ್ಮ ನನ್ನ ಹೆಸರು ಲತಾ ಅಂತ ಮೇಡಮ್. ಲತಾ, ಇಲ್ಲೇ ಗವಿಪುರಂ, ಲಕ್ಷ್ಮೀಪುರ. ತುಂಬ ಜನ ಮೇಡಮ್. ಬೆಳಗಿನ ಜಾವನೇ ಅಲ್ಲಿ ನಾಲ್ಕು ಗಂಟೆಯಿಂದನೇ ಶುರು ಮಾಡ್ಕೊಂಡಿದ್ದಾರೆ, ಇನ್ನೂ ಮುಗ್ದಿಲ್ಲ. ಸಾಯಂಕಾಲದವರೆಗೂ ನಡೆಯುತ್ತೆ ಮೇಡಮ್. ಹೌದಾ ಮೇಡಮ್. ತುಂಬ ರಶ್, ತುಂಬ ಕ್ಲೀನಾಗೆ ದರ್ಶನ ಆಗುತ್ತೆ, ಅಭಿಷೇಕನೂ ಆಗುತ್ತೆ, ಪೂಜೆನೂ ಕ್ಲೀನಾಗಿ.